ನಮಸ್ಕಾರ, welcome to Preity's Silks. ಈ ವಿಡಿಯೋಲಿ ನಾನು ಪ್ಯೂರ್ ಜರಿ ಕಾಂಜೀವರಂ ಸಿಲ್ಕ್ ಸ್ಯಾರಿ ತೋರಿಸ್ತಾ ಇದ್ದೀನಿ. ಎಲ್ಲ 18,960 ರೂಪಾಯಿ ಆಗುತ್ತೆ. 18,960 ಪ್ರೈಸ್ ರೇಂಜ್ ಇರೋ ಅಂಥದ್ದು ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ಸ್ ಸೀರೆ. ಯಾವ್ದಾರ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ಫಸ್ಟ್ ಒಂದು royal blue colour, sky blue, wine, teal green, yellow, light Rama green. So ಇಷ್ಟು ಕಲರ್ಸ್ ತಂದಿದ್ದೀನಿ. ಪ್ರತಿಯೊಂದು ಸೀರೆನೂ 18,960 ರೂಪಾಯಿ ಆಗುತ್ತೆ. ಓಪನ್ ಮಾಡಿ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸ್ಯಾರಿ ಫುಲ್ಲು ವೀವ್ಸ್ ಇರುತ್ತೆ, ಈ ತರ ಗೋಲ್ಡ್ ಜರಿ ವೀವ್ಸ್ ಇದೆ. ಸೊ ಓಪನ್ ಮಾಡಿ ನೋಡೋಣ. ಲವ್ಲಿ ಕಲರ್ ಕಾಂಬಿನೇಷನ್ ಇದು. ಸೊ ಈ ರೀತಿ ಇರುತ್ತೆ. ಸ್ಯಾರಿ ಕೂಡ ಸಾಫ್ಟ್ ಇದೆ ನಿಮ್ಗೆ, ತುಂಬಾ ಸ್ಟಿಫ್ ಆಗಿಲ್ಲ. ಸೊ ಅದಕ್ಕೆ ನಿಮ್ಗೆ ಈ ತರ ಗ್ರೀನ್ ಕಲರ್ ಅಲ್ಲಿ, ರಾಮ ಗ್ರೀನ್ ಅಲ್ಲಿ ಪಲ್ಲು ಬರುತ್ತೆ. ಲವ್ಲಿ ಇದೆ ಕೂಡ ಇದನ್ನು. ಇದು ಬ್ಲೌಸ್. ಸ್ಯಾರಿ ಪೂರ್ತಿ ಈ ತರ ಇರುತ್ತೆ. ಸೊ ಸೆಕೆಂಡ್ ಸ್ಯಾರಿಗೆ ಹೋಗೋಣ. ಸೆಕೆಂಡ್ ಸ್ಯಾರಿ ಬಂದು ಲೈಟ್ ಬ್ಲೂಗೆ ರೆಡ್ ಕಲರ್ ಕಾಂಟ್ರಾಸ್ಟ್ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇದೆ. ಲೈಟ್ ಕಲರ್ಗೆ ಡಾರ್ಕ್ ಕಲರ್ದು ವೈಬ್ರೆಂಟ್ ಕಲರ್ ಕಾಂಟ್ರಾಸ್ಟ್ ಕೊಟ್ಟಿದ್ದಾರೆ. ಜರಿ ವೀವಿಂಗ್ಸ್ ಕೂಡ ನಿಮ್ಗೆ ಬ್ಯೂಟಿಫುಲ್ ಇದೆ. ಸ್ಯಾರಿ ನೋಡಿ ಎಷ್ಟು ವೈಬ್ರೆಂಟ್ ರಿಚ್ ಆಗಿ ಕಾಣಿಸುತ್ತೆ. ಲೈಟ್ ಸ್ಕೈ ಬ್ಲೂಗೆ ರೆಡ್ ಕಲರ್ ಕಾಂಟ್ರಾಸ್ಟ್. ಇದು ಪಲ್ಲು ರೆಡ್ ಕಲರ್ ಅಲ್ಲಿ. ಪಲ್ಲು ನಂಗೆ ತುಂಬಾನೇ ಇಷ್ಟ ಆಯ್ತು, ತುಂಬಾ ಚೆನ್ನಾಗಿದೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಸ್ಯಾರಿಗೆ ಹೋಗೋಣ. ವೈನ್ ಕಲರ್, ವೈನ್ಗೆ ಲೈಟ್ ಸ್ಕೈ ಬ್ಲೂ ಕಲರ್ ಬರುತ್ತೆ. ಮೇಲೆ ಚಿಕ್ಕ ಬಾರ್ಡರ್, ಕೆಳಗೆ ದೊಡ್ಡ ಬಾರ್ಡರ್ ಬರುತ್ತೆ. ಸ್ಯಾರಿ ಪೂರ್ತಿ ವೀವಿಂಗ್ಸ್ ಇರುತ್ತೆ ಈ ತರ. 18,960 ಆಗುತ್ತೆ, 18,960 ರೂಪಾಯಿ. ಸೊ ಲೈಟ್ ಸ್ಕೈ ಬ್ಲೂದು ಪಲ್ಲು ಬರುತ್ತೆ, ಈ ರೀತಿ ಇರುತ್ತೆ. ಸ್ಯಾರಿ ಪೂರ್ತಿ ಗೋಲ್ಡ್ ಜರಿ ವೀವಿಂಗ್ಸ್ ಇದೆ. ಇದು ಪಲ್ಲು ಲೈಟ್ ಸ್ಕೈ ಬ್ಲೂ ಅಲ್ಲಿ. ಇದು ಬ್ಲೌಸ್. ಬ್ಲೌಸ್ ಅಲ್ಲಿ ಕೂಡ ನಿಮ್ಗೆ ಸೆಲ್ಫ್ ವೀವಿಂಗ್ಸ್ ನೋಡ್ಬೋದು. ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ಸೊ ನೆಕ್ಸ್ಟ್ ಒನ್ ಗ್ರೀನ್ ಅಲ್ಲಿ, ಲೈಟ್ ಗ್ರೀನ್ ಅಲ್ಲಿ, ಅದಕ್ಕೆ ಪರ್ಪಲ್ ಕಲರ್ ಕಾಂಟ್ರಾಸ್ಟ್ ಇದೆ. ಇದರಲ್ಲಿ ಬಾಡಿಲಿ ನಿಮ್ಗೆ ಪ್ಲಾಟಿನಮ್ ವೀವ್ಸ್ ಅಂತೀವಿ ನಾವು. ಇದು ಪೂರ್ತಿ ಸಿಲ್ವರ್ ವೀವ್ಸು ಅಲ್ಲ, ಪೂರ್ತಿ ಗೋಲ್ಡ್ ವೀವ್ಸು ಅಲ್ಲ. ಬಾರ್ಡರ್ ಅಲ್ಲಿ ಗೋಲ್ಡ್ ಇದೆ. ಸೊ ಇದು ಅಷ್ಟೇ ತುಂಬಾ ರೇರ್ ಕಲರ್ ಕಾಂಬಿನೇಷನ್. ಗ್ರೀನ್ಗೆ ಪರ್ಪಲ್ ಕಲರ್, ಪರ್ಪಲ್ ಕಲರ್ ರಿಚ್ ಪಲ್ಲು ಬರುತ್ತೆ. ಇದು ಬ್ಲೌಸ್ ಕಾಂಟ್ರಾಸ್ಟ್ ಈ ತರ ಇರುತ್ತೆ. So next one yellow colour, yellow and green colour. ಇದೆಲ್ಲ ಪ್ಯೂರ್ ಜರಿ ಕಾಂಜೀವರಂ ಆಗಿರುತ್ತೆ. ಸೊ ಈ ತರ ಸ್ಯಾರೀಸ್ ರೆಗ್ಯುಲರ್ ಆಗಿ ನಮ್ಮಲ್ಲಿ ಬರ್ತಾನೆ ಇರುತ್ತೆ. ಡಿಫ್ರೆಂಟ್ ಡಿಫ್ರೆಂಟ್ ಕಲರ್ ಕಾಂಬಿನೇಷನ್ಸ್. ನಿಮ್ಗೆ ಪರ್ಟಿಕ್ಯುಲರ್ ಆಗಿ ಇದೇ ಕಲರ್ ಬೇಕು ಅನ್ನೋ ತರ ಇದ್ರೆ ದಯವಿಟ್ಟು ಆನ್ಲೈನ್ ಅಲ್ಲಿ ಬುಕಿಂಗ್ ಮಾಡ್ಕೊಳ್ಳಿ. ಇಲ್ಲ ಇನ್ನ ಕಲರ್ ಆಪ್ಷನ್ಸ್ ನೋಡ್ತೀವಿ ಅನ್ನೋ ತರ ಇದ್ರೆ ಶಾಪಲ್ಲಿ ಇನ್ನ ವೆರೈಟೀಸ್ ಇರುತ್ತೆ. ಸೊ ಇದು ಬಾಟಲ್ ಗ್ರೀನ್ ಕಲರ್.
ಇದು ಬ್ಲೌಸ್, ಇದು ಕಾಂಟ್ರಾಸ್ಟ್. ಸೊ ಈ ವಿಡಿಯೋದ ಲಾಸ್ಟ್ ಸ್ಯಾರಿ ಇದು. ಲೈಟ್ ಟೀಲ್ ಗ್ರೀನ್ ಬರುತ್ತೆ ಇದೊಂಥರ ತುಂಬಾನೇ ಲೈಟ್ ಗ್ರೀನು, ಅದಕ್ಕೆ ಆರೆಂಜ್ ಕಲರ್ದು ಬಾರ್ಡರ್ಸ್ ಇದೆ. ಇದು ಅಷ್ಟೇ ತುಂಬಾ ಯುನೀಕ್ ಕಲರ್ ಕಾಂಟ್ರಾಸ್ಟ್. ಸೊ ಪಲ್ಲು ಬಾರ್ಡರ್ ಎಲ್ಲ ವೈಬ್ರೆಂಟ್ ಕಲರ್ ಆಗಿದೆ, ಬಾಡಿ ಸಟಲ್ ಆಗಿದೆ. ಮೇಲೆ ಚಿಕ್ಕ ಬಾರ್ಡರ್ ಬರುತ್ತೆ, ಕೆಳಗೆ ದೊಡ್ಡ ಬಾರ್ಡರ್. ಇದು ಆರೆಂಜ್ ಪಲ್ಲು, ಆರೆಂಜ್ ಬ್ಲೌಸ್, ಕಾಂಟ್ರಾಸ್ಟ್ ಈ ರೀತಿ ಇರುತ್ತೆ. ನೋಡಿದ್ರಲ್ಲ, ಇದೆಲ್ಲ ಪ್ಯೂರ್ ಜರಿ ಹ್ಯಾಂಡ್ಲೂಮ್ ಕಾಂಜೀವರಂ ಸಿಲ್ಕ್ ಸ್ಯಾರೀಸ್ ಆಗಿರುತ್ತೆ. 18,960 ರೂಪಾಯಿ. ಸೀರೆ ಯಾವ್ದಾರ ಇಷ್ಟ ಆಯ್ತು ಅಂದ್ರೆ ದಯವಿಟ್ಟು ಸ್ಕ್ರೀನ್ ಶಾಟ್ ತಗೊಂಡು ವಾಟ್ಸ್ಆಪ್ ಮಾಡಿ. ನಮಸ್ಕಾರ.